ಹೊಸ ವರ್ಷ ಬಂದೇ ಬಿಡ್ತು ಗುರು, ಇವತ್ತು 12 ಗಂಟೆ ಪಾರ್ಟಿ ಶುರು. ನೆನ್ನೆ ಮೊನ್ನೆ ಆಗಿದ ಮರೆತು ಬಿಡು, ನಾಳೆ ನಾಳಿದ್ ನಿಂದೆ ಖುಷಿ ಪಡು. ಈ ಲೈಫ್ ಅಂದ್ರೆ ಕಲಬೆರಕೆ, ಇವತ್ತೇ ಮಾಡಿಕೋ ಮನವರಿಕೆ ಒಳ್ಳೆ.
ಈ ದಿನ ವಿಶೇಷವಾಗಿ ಹೊಸ ವರ್ಷದ ಶುಭಾಶಯಗಳೊಂದಿಗೆ 2025ರನ್ನ ಬರ್ಮಾಡ್ಕೊಳ್ತಿದ್ದಾರೆ. ಯಾವ ರೀತಿ MG ರೋಡಲ್ಲಿ ಎಂಜಾಯ್ ಮಾಡ್ತಿದ್ದಾರೆ ಕೇಳೋಣ ಬನ್ನಿ.
ನನ್ನ ಹೆಸರು ಆಕಾಶ್ ಅಂತ, ನಾನು ಮೈಸೂರು, ಇಲ್ಲಿ ಬೆಂಗಳೂರಲ್ಲಿ ಇದ್ದೀನಿ. ತುಂಬ ಒಳ್ಳೆ ಸಂಭ್ರಮಾಚರಣೆ ನಡೆಸ್ತಾ ಇದ್ದಾರೆ. ತುಂಬ ಗ್ರ್ಯಾಂಡಾಗಿ ನಡೀತಾ ಇದೆ MG ರೋಡಲ್ಲಿ. ಜನ ಎಲ್ಲ ತುಂಬ ಖುಷಿಯಾಗಿದ್ದಾರೆ, ಜೋಶಲ್ಲಿದ್ದಾರೆ. ಸೊ ಎಲ್ರಿಗೂ ಎಲ್ಲರ ಜೀವನದಲ್ಲೂ ಒಳ್ಳೇದಾಗಲಿ. 2025 ಒಂದು ಜೀವನ ಎಲ್ಲರ ಜೀವನದಲ್ಲೂ ಹೊಸದೊಂದು ಬಾಗಿಲು ತೆಗಿಲಿ. ಜನ ತುಂಬ ಸಂಭ್ರಮ ಖುಷಿಯಾಗಿದ್ದಾರೆ, ಎಲ್ಲ ಖುಷಿಯಾಗಿರಲಿ ಅಂತ ಆಶಿಸ್ತೀನಿ ನನ್ನ ಕಡೆಯಿಂದ. ಹ್ಯಾಪಿ ನ್ಯೂ ಇಯರ್ ಎಲ್ರಿಗೂ, ಒಳ್ಳೇದಾಗಲಿ.
ಇದು ಆಕಾಶ್ ರವರ ಮನೆ ತುಂಬದ ಮಾತು. 2025ರನ್ನ ಬಹಳ ಸಂಭ್ರಮಾಚರಣೆಗಳಿಂದ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. TV99 Somashekar ಜೊತೆ.
No access to Brigade Road from I repeat, there is no access to Brigade Road to anyone from Opera Circle. You are under the surveillance of CCTV and drone cameras. I repeat, you are under the surveillance of drone and CCTV cameras. Appropriate legal action will be taken if involved in any illegal
ಹೊಸ ವರ್ಷ ಆಚರಣೆಯ ಸಂಭ್ರಮಾಚರಣೆಯಲ್ಲಿ ನರೇಶ್ ರವರ ತಂಡ ಇದೆ. ಏನ್ ಹೇಳ್ತಾರೆ ಹೊಸ ವರ್ಷದ ಬಗ್ಗೆ ಕೇಳೋಣ ಬನ್ನಿ.
Appropriate
sir, ನಾನು ಹೊಸ ವರ್ಷದ ಬಗ್ಗೆ ಏನು ಹೇಳ್ಬೇಕಾಗಿಲ್ಲ, ಜಸ್ಟ್ ಪುಷ್ಪ ಡೈಲಾಗ್ ಹೊಡೆಯೋಣ ಅಂತ ಬಂದೆ. ಎಲ್ಲಿದ್ರು ನಮ್ಮ ಬಾಸ್ they ಅವ ಒಂದು ಡೈಲಾಗ್ ಹೊಡಿತೀನಿ ಪುಷ್ಪ ಇಂದ. ಪುಷ್ಪ 2. ಪುಷ್ಪ ಅಂದ್ರೆ ಫೈರ್ ಅನ್ಕೊಂಡಿದ್ಯಾ ನೀ? ಯಾವ ವೈಲ್ಡ್ ಫೈರ್. ಪುಷ್ಪ అంటే ఫ్లవర్ అనుకున్నావా నీ? ಯಾವ ವೈಲ್ಡ್ ಫ್ಲವರ್.